ಕಟ್ಟಡದಲ್ಲಿ ತಳಮಾಡಿ ಮತ್ತು ಮೊದಲನೇ ಮಹಡಿಯಲ್ಲಿ ಎಚ್ ಡಿ ಎಸ್ನ ಸ್ಥಳ ಉದ್ಘಾಟನೆ ಆಗಿದೆ ಅದರ ಜೊತೆಗೆ ಇವತ್ತು ಮೂರು ಮತ್ತು ನಾಲ್ಕನೇ ಮಹಡಿಯಲ್ಲಿ ಗ್ಲೋಬಲ್ ಇನ್ಲೈನ್ ಫೋರ್ಸ್ ಅನ್ನುವಂಥ ಒಂದು ವಸತಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ ಇವತ್ತು ಉದ್ಘಾಟನೆ ಮಾಡಿದ್ದೇವೆ ಅದರಲ್ಲಿ ಸುಮಾರು ಇಪ್ಪತ್ತ ಒಂಬತ್ತು ರೂಮ್ ಇದೆ ಅದರಲ್ಲಿ ಡಬಲ್ ರೂಮ್ ಸಿಂಗಲ್ ರೂಮ್ ಮತ್ತು ಸೂಟ್ ರೂಮ್ ಹೇಳಿ ಮೂರು ಮೂರು ಥರದ ವ್ಯವಸ್ಥೆಯೊಂದಿಗೆ ಇವತ್ತು ಅದನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ ಅನ್ನೋ ಹೆಸರಿನಲ್ಲಿ ಈ ವಸತಿ ಸೂಕ್ತ ಇದರಲ್ಲಿ ಕಾಣಿಸ್ತಾ ಇದ್ದೇನೆ ನಿಮ್ಮೆಲ್ಲರ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ ಇದ್ದೇನೆ ಯಾಕಂದರೆ ನಿಮ್ಮ ಪ್ರಚಾರದ ಮೂಲಕ ಈ ಹೋಟೆಲ್ನಲ್ಲಿ ಯಾವಾಗಲೂ ರೂಮ್ ಆಗಬೇಕು ನಿಮ್ಮ ಸಹಕಾರ ಅದಕ್ಕೆ ಬೇಕು ಅನ್ನುವಂಥದ್ದನ್ನು ನಾನು ಕೇಳಿಕೊಡ್ತಾ ಎಲ್ಲ ಎಲ್ಲದರಿಂದ ಅವರಿಗೆ ಇಲ್ಲಿ ವಸತಿ ಬರುವವರಿಗೆ எல்லா தரதில் மூட்ட எல்லா வந்து அதே இல்லை இளோர் கைந்த ஃபுலோர் மேல ரூம் லிஃப்டின் வந்து கூட அது மழை பார்த்து எழியாக அந்த யாரு தவஸ்தான் நான் ನಾವು ದಯವಿಟ್ಟು ಎಷ್ಟೋ ಸ್ವಲ್ಪ ಪ್ರಚಾರವನ್ನು ಕೊಡಬೇಕು ಈ ಇವತ್ತು ಈದ್ಘಾಟನೆ ನೋಡಿದಂಥ ಗ್ಲೋಬಲ್ ಇವೆಂಟ್ ಫೋ ಯಾವತ್ತೂ ಭಕ್ತಿ ಆಗ್ತಾ ಇರಬೇಕು ಅನ್ನೋದಕ್ಕೆ ತಮ್ಮ ಸಹಕಾರ ಬಯಸ್ತಾ ಇದ್ದಾರೆ ಥ್ಯಾಂಕ್ ಯು ಹೋಟೆಲ್ ಓಪನ್ ಆಗಿ ಎಷ್ಟು ನನ್ನ ಮೊನ್ನೆ ಮೊನ್ನೆ ಅದು ಆಗ್ತೀಶ ಇವತ್ತು ಅತಿ ನಿಮ್ಮ ಅವರಿಗೆ ಬೆಳಗ್ಗೆ ಮಾತಾಡ್ತಾ ಇದ್ದಾರೆ ಮಾಡ್ಬೇಕು ಹೇಳಿದ್ರು ಮಾಡ್ ಮಾಡಿಡಿಯಲ್ಲ ಹಾಗಾಗಿ ಅವ್ರು ಕೇಳ್ತಾ ಎಲ್ಲ ನೀವು